ಎಲ್ಲಿವರೆಗೂ ಸಾಧ್ಯನೋ ಅಲ್ಲಿವರೆಗೂ, ನಾನ್ ಜೀವಂತವಾಗಿರೋವರೆಗೂ, ನಾನ್ ಸಾಯೋವರೆಗೂ ಮಿಸಸ್ ಅಜಯ್ ಆಗೇ ಬಾಳ್ತೀನಿ. ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು.
ಅಂಜಲಿ, ನೀನ್ ನನ್ ಮಗಳು ಅನ್ಕೊಂಡು ಹೇಳ್ತಿದ್ದೀನಿ, ಅಜಯ್ನ ಮರ್ತ್ಬಿಡು. ನಿನ್ ಮನ್ಸು ಬದಲಾಯಿಸ್ಕೊ, ನಿನ್ಗೊಂದ್ ಒಳ್ಳೆ ಜೀವನ ಹುಡ್ಕೋ.
ಹ್ಮ್, ಅದು ಸಾಧ್ಯ ಇಲ್ಲ. ಈಗ ಅಜಯೇ ನನ್ನ ಜೀವನ, ಅದನ್ನ ಬಿಟ್ಬಿಡು ಅಂತ ಹೇಳ್ತಿದ್ದೀರಲ್ಲ.
May come in sir?
Yes, come in.
Good morning ಅಪ್ಪ.
ಏಯ್ ನೀನಾ, ಕಮ್ ಕಮ್. ಏನ್ ದಿಢೀರ್ ಅಂತ ಬಂದಿದ್ಯಾ?
ಹ್ಞೂ ಬ್ಯುಸಿಯಾಗಿದ್ದೀರಾ?
Not when you are here.
Thank you ಅಪ್ಪ.
ಏನು ವಿಷಯ?
ಒಂದು ಐದು ನಿಮಿಷ, ಓನ್ಲಿ ಫೈವ್ ಮಿನಿಟ್ಸ್ ನನಗೋಸ್ಕರ ಕೊಡೋಕ್ಕಾಗತ್ತಾ?
ಶೋರ್, ಹೇಳು.
ಇಲ್ಲಿ ಬೇಡಪ್ಪ, ಹೊರಗೆ ಹೋಗೋಣ.
Any private matter?
Yes sir.
Man to man?
Yes sir.
Over a glass of juice?
Yes sir. ಹಾಂ, Excellent sir. ಹ್ಞೂ, come come
<laughs> Coming coming.
ನಾನು ಅಂಕಲ್ನ ಔಟ್ ಮಾಡಿಲ್ಲ ಅಂದ್ರೆ ನನ್ನ ಹೆಸರೇ ಚೇಂಜ್ ಮಾಡ್ಕೊಂತೀನಿ ಕಣೋ.
ಏಯ್ ಏಯ್ ಏಯ್, ಬಾಲ್ ಹಿಡಿಯೋ. ಥು, ಬಿಟ್ಬಿಟ್ಟ ಡಬ್ಬ ನನ್ನ
ಅಜಯ್.
ಹಾಂ,
ಮಗ. ಒಂದು ಬಾಲ್ ಹಿಡಿಯಕ್ಕೆ ಬರಲ್ವಾ ನಿನಗೆ?
ಬಂದೆಪ್ಪ. ಹೇ ಸುಮಿನ್, ತಗೊಳ್ಳೋ, ಬ್ಯಾಟ್ ತಗೋ. ಹ್ಞೂ, thank you ಪಾ.
ಹ್ಮ್ ನನ್ನ ಜೊತೆ ಏನೋ ಮಾತಾಡಬೇಕು ಅಂತ ಹೇಳ್ದಿಯಲ್ಲ,
ಅದನ್ನ ಹೇಗೆ ಶುರು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲಪ್ಪ.
ನಾನು ಹೇಳ?
ಹ್ಞೂ,
ನೀನೊಂದು ಹುಡುಗಿನ ಪ್ರೀತಿಸ್ತಾ ಇದೀಯಾ,
ರೈಟ್ ಪಾ,
ಆ ಹುಡುಗಿನ ಮದುವೆ ಮಾಡಬೇಕು ಅಂತ ಆಸೆ ಪಡ್ತಿದ್ಯಾ?
you are right again.
ನೀನು ಪ್ರೀತಿಸ್ತಾ ಇರೋ ಆ ಹುಡುಗಿ ಹೆಸರು ಅಂಜಲಿ, ರೈಟ್?
ಸಿಂಪ್ಲಿ ಫ್ಯಾಂಟಾಸ್ಟಿಕ್ ಪಾ. ಚಿಯರ್ಸ್ ಪಾ.
ಇದು ನಡೆಯುತ್ತಾ?
ನಡೀತಪ್ಪ, ಖಂಡಿತ ನಡೆಯುತ್ತೆ. ಆದರೆ ಅದಕ್ಕೂ ಮೊದಲು ಅಂಜಲಿ ಹತ್ರ ನಾನು ಸತ್ಯ ಹೇಳಬೇಕಪ್ಪ.
ಅಜಯ್, ನೀನು ಅವಳ ಮನ್ಸಾರ ಪ್ರೀತಿಸ್ತಿದ್ಯಾ?
I love her very much ಅಪ್ಪ. ಅಪ್ಪ, ಅವಳು ನಿಜವಾದ ಜೀವನ ಏನು ಅಂತ ನಾನು ತಿಳ್ಕೊಂಡೆ. ಅದೇ ಥರ ಅವಳು ನನ್ನ ಬಗ್ಗೆನೂ ತಿಳ್ಕೋಬೇಕಲ್ವಾ ಅಪ್ಪ?
ಓಕೆ, ಈ ವಿಷಯವಾಗಿ ನಾನು ನಿಮ್ಮಮ್ಮ ಅಂಜಲಿ ಜೊತೆ ಮಾತಾಡ್ತೀವಿ.
ಇಲ್ಲಪ್ಪ, ಅದು ನನ್ನ ಕರ್ತವ್ಯ. ನಾನೇ ಅಂಜಲಿ ಹತ್ರ ಹೋಗಿ ಮಾತಾಡ್ತೀನಿ.
ಆ
ಬಂದೆ.
ಆ ಅಂಜಲಿ ಇದ್ದಾಳಾ? ಅಂಜಲಿ, Thank you.
ಮೇಲಿದ್ದಾಳೆ.
I am Missus Chandrashekhar.
Missus Chandrashekhar? Oh, doctor Missus Chandrashekhar. ಅದು
Anjali, Anjali,
Aunty, ನೀವೆಲ್ಲಿ?
ನಿನ್ನ ಹತ್ರ ಮಾತಾಡ್ಬೇಕು.
ಶ್ಯೂರ್ ಆಂಟಿ, ಹೇಳಿ ಹೇಳಿ ಆಂಟಿ, ಏನಾಯ್ತು?
ಅಜಯ್ ನಿನ್ ನೋಡೋಕ್ ಬರ್ತಾ ಇದ್ದಾನೆ. ಅವನ ಹೆಲ್ತ್ ಬಗ್ಗೆ ನಿನ್ಗೆ ಹೇಳ್ಬೇಕು ಅನ್ಕೊಂಡಿದ್ದಾನೆ. ನನ್ಗಿರೋ ಭಯ ಎಲ್ಲ ಅಜಯ್ ಹತ್ರ ನೀನೇನ್ ಹೇಳ್ತೀಯ ಅಂತ.
ಆಂಟಿ, ನಾನು ಮುಂಚೆನೇ ಹೇಳಿದ್ದೀನಿ, ಅಜಯ್ನ ನಾನು ಮನ್ಸಾರ ಪ್ರೀತಿಸಿದ್ದೀನಿ. ಅವನ್ನ ಮದ್ವೆ ಮಾಡ್ಕೊಂಡು ಕೊನೆ ತನಕ ಅವನ ಜೊತೆ ಬಾಳ್ಬೇಕು ಅಂತ ಆಸೆ ಪಡ್ತಿದ್ದೀನಿ. ಅಮ್ಮ, ಟ್ರೇ ನಾನ್ ತಗೊಂಡ್ ಬರ್ತೀನಿ. ಬಾ ಅಮ್ಮ.
ನಿನ್ಗೆ ಯಾವ ಕಾಯಿಲೆನೂ ಇಲ್ಲ ಅಂತ ಅಜಯ್ ಗೊತ್ತಾದ್ರೆ ಏನಾಗುತ್ತೆ ಹೇಳು?
ಆಂಟಿ, ನಾನು ಅಜಯ್ಗೆ ಎಲ್ಲ ಸತ್ಯನೂ ಹೇಳ್ತೀನಿ. ಆಮೇಲೆ ಏನ್ ನಡೆಯುತ್ತೋ ಅದು ನನ್ನ ವಿಧಿ, ಅದನ್ನ ನಾನು ಒಪ್ಕೋತೀನಿ. ಅಷ್ಟು ಒಳ್ಳೆ ಮನ್ಸಿಗೆ ಮೋಸ ಮಾಡಿದ್ರೆ ನನಗೊಳ್ಳೇದಾಗಲ್ಲ.
ನೀನ್ ಅಜಯ್ನ ಪ್ರೀತಿ ಮಾಡ್ತಾ ಇದೀಯ ಅಲ್ವಾ?
ಹೌದು, ನನ್ನ ಜೀವಕ್ಕಿಂತ ಹೆಚ್ಚು.
ಅದನ್ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ನೀನ್ ಯಾವ್ದೋ ಪಂದ್ಯದಲ್ಲಿ ಗೆಲ್ಬೇಕು ಅಂತ ಅವನ್ ಮೇಲೆ ಅನುಕಂಪ ತೋರ್ಸೋಕ್ ಶುರು ಮಾಡ್ದೆ. ಅದೇ ಪ್ರೀತಿಯಾಗಿ ಬದ್ಲಾಯ್ತು. ಆದ್ರೆ ನನ್ ಮಗನ್ಗೆ ಅದು ಅವನ್ಗೆ ಮೊದಲನೇ ಪ್ರೀತಿನೂ ನೀನೆ, ಕೊನೆ ಪ್ರೀತಿನೂ ನೀನೆ. ಇವಾಗ ಹೋಗಿ ಅವನತ್ರ ನೀನ್ ನಿಜ ಹೇಳಿದ್ರೆ ಏನಾಗ್ಬೋದು ಹೇಳು?
ನನಗ್ ಗೊತ್ತು ಇದಕ್ ನಿನ್ನ ಹತ್ರ ಉತ್ತರ ಇಲ್ಲ ಅಂತ. ಇವಾಗ ನೀನ್ ಹೇಗ್ ನಡ್ಕೋಬೇಕು ಅಂದ್ರೆ, ಈಗ ನೀನ್ ಹೇಳಿರೋ ಸುಳ್ಳು ಕೊನೆವರೆಗೂ ನನ್ ಮಗನ್ ಜೀವನದಲ್ಲಿ ನಿಜವಾಗಿರ್ಬೇಕು. ಇದನ್ ಹೇಳೋಕೆ ನಿನ್ ಮನ್ಸು ಒಪ್ಲಿಲ್ಲ ಅಂದ್ರೆ ನಿನ್ ಮನಸ್ಸಾಕ್ಷಿನ ಕೊಂದ್ಬಿಡು. ನನ್ ಮಗ ಇನ್ ಸ್ವಲ್ಪ ದಿನ, ಇನ್ ಸ್ವಲ್ಪನಾದ್ರೂ ಜೀವಂತವಾಗಿರ್ಬೇಕು ಅಂದ್ರೆ ಇನ್ಮೇಲೆ ನೀನ್ ಹೇಳೋ ಸುಳ್ಳು ಒಂದೊಂದ್ ನಿಮಿಷನೂ ಒಂದೊಂದ್ ದಿನನೂ ಅದು ನಿಜ ಆಗಿರ್ಬೇಕು.
But but I love him. ನಾನು ಅವನಿಗೆ ಹೇಗೆ ಸುಳ್ಳು ಹೇಳಲಿ? ಅಜಯ್ನ ಪ್ರೀತಿಸ್ತಾ ಇದ್ದೇನೆ.
ನೋಡು, ಅವನ್ ನಿನ್ನ ಪ್ರೀತಿ ಮಾಡ್ತಿದ್ದಾನಂತ ನಿನ್ಗದು ಗೊತ್ತಿದ್ಯಾ?
ಅಫ್ಕೋರ್ಸ್ ಅಜಯ್ ನನ್ನ ಪ್ರೀತಿಸ್ತಾ ಇದ್ದಾನೆ, ನನಗ್ ಸತ್ಯ ಗೊತ್ತು.
ಅಲ್ಲೇ ವಿಷಯ ಇರೋದು. ಈಗೇನ್ ಪ್ರಾಬ್ಲಮ್ ಅಂದ್ರೆ, ನಿನ್ ಕಾಯಿಲೆ ಇದೆ ಅಂತ ನೀನೇ ಮುಖವಾಡ ಹಾಕೊಂಡಿದ್ಯಲ್ಲ, ಅದನ್ನೇ ಅವ್ನ್ ಪ್ರೀತಿ ಮಾಡ್ತಿರೋದು. ಕೊನೆವರೆಗೂ ಆ ಮುಖವಾಡನ ನೀನ್ ತೆಗಿಲೇಬಾರ್ದು. ಅದಕ್ಕೆ ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಈಗ ನನ್ಗಿರೋ ಚಿಂತೆ ಇಲ್ಲ ಅಜಯ್, ಅವನ್ಗಿರೋ ನಂಬಿಕೆ, ಅವನ್ ಸಂತೋಷ. ಅದಕ್ಕೋಸ್ಕರ ನಿನ್ ಜೊತೆ ಸೇರಿ ಎಷ್ಟು ಬೇಕಾದ್ರೂ ಸುಳ್ಳ ನಾನು ಹೇಳ್ತೀನಿ ಅಂಜಲಿ. ನನ್ ಮಗನ್ನ ಮದ್ವೆ ಮಾಡ್ಕೊಂಡು ಕತ್ಲೆಲಿ ಹುಟ್ಟೋ ಬೆಳಕಿನ ಹಾಗೆ ನೀನ್ ಬೆಳಕ್ ಹಾಗ್ ಬಂದು ನೀನ್ ನಮ್ಮನೆ ವಂಶನ ಬೆಳಗ್ಬೇಕು. ಈಗ ನೀನ್ ಅಜಯ್ಗ್ ಮಾತ್ರ ಅಲ್ಲ, ನಮಗೂ ನೀನ್ ಬೇಕು, ನೀನ್ ಬೇಕು ಅಂಜಲಿ. ಒಂದ್ ವೇಳೆ ನನ್ ಜೀವನದಲ್ಲಿ ನನ್ ಕೊನೆದಾಗಿ ಹೇಳೋ ಸತ್ಯ ಇದೇ ಆಗಿರ್ಬೋದು. ನಿನಗ್ ಕಾಯಿಲೆ ಇದೆ ಅಂತ ನೀನೇ ಮುಖವಾಡ ಹಾಕೊಂಡಿದ್ಯಲ್ಲ, ಅದನ್ನೇ ಅವ್ನ್ ಪ್ರೀತಿ ಮಾಡ್ತಿರೋದು. ಕೊನೆವರೆಗೂ ನೀನ್ ಆ ಮುಖವಾಡನ ತೆಗಿಬಾರ್ದು, ಅದಕ್ ನಾನು ಒಪ್ಕೊಳ್ಳೋದು ಇಲ್ಲ.
ನಾವು ಮಾಡಕ್ ಹೊರಟಿರೋದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ.
ನಾವ್ ಮಾಡ್ತಾ ಇರೋದು ಸರಿ ಇದೆ ರೀ. ಹುಡ್ಗುನ್ ಮನೆಯವರು ಹುಡ್ಗಿ ಮನೆಗೆ ಹೋಗಿ ಸಂಬಂಧ ಮಾತಾಡ್ಬೇಕು.
ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ನಮ್ಮ ಮಗನ ಸಂತೋಷಕ್ಕೋಸ್ಕರ ಒಂದು ಚಿಕ್ಕ ಹುಡುಗಿ ಜೊತೆ ಆಟ ಆಡ್ತಾ ಇರೋದು ಸರಿನಾ?
ಏನ್ ಹೇಳ್ತಿದ್ದೀರಾ? ಅಜಯ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಆ ಹುಡ್ಗಿನೇ ನನ್ಗೆ ಹೇಳಿದ್ದು. ಅವನ್ಗೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ತಯಾರಾಗಿದ್ದಾಳೆ.
ಅವಳು ಚಿಕ್ಕ ಹುಡುಗಿ, ನಾವು ದೊಡ್ಡೋರ್ ಥರ ಬಿಹೇವ್ ಮಾಡೋದು ಬೇಡವಾ?
ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಮದ್ವೆನ ನಾವೇ ಮುಂದೆ ನಿಂತು ನಡೆಸ್ಬೇಕು.
ಈ ಮದ್ವೆಗೆ ಅಂಜಲಿ ಅವ್ರ ಅಪ್ಪ ಅಮ್ಮ ಒಪ್ಕೊಳ್ಳೋದಿಲ್ಲ.
ಯಾಕೆ ಯಾಕೆ
ಈ ಥರ ಒಂದು ಸಂಬಂಧನ ನಾವು ಬೆಳ್ಸಕ್ ಹೋದ್ರೆ ಅವರು ನಮ್ಮನ್ನ ಅವಮಾನ ಮಾಡ್ಕಳಿಸ್ತಾರೆ.
ಅವಮಾನ ಮಾಡ್ಲಿರಿ, ಅದಕ್ಕೇನಂತೆ? ಅವತ್ತೊಂದಿನ ತಾನೆ ಅಜಯ್ಗೋಸ್ಕರ ಇಷ್ಟು ಸಹಿಸ್ಕೊಳಕ್ಕಾಗಲ್ವಾ?
ಅಜಯ್ಗೋಸ್ಕರ ನಾನು ಏನ್ ಬೇಕಾದ್ರೂ ತಡ್ಕೊಳಕ್ ತಯಾರಿದ್ದೀನಿ. ಆದ್ರೆ ಆ ಅಂಜಲಿ ಹುಡುಗಿ ಪಾಪ.
ಪ್ಲೀಸ್ ಪ್ಲೀಸ್ ಬನ್ನಿ ಇಲ್ಲಿ, ಬನ್ನಿ ಕೂತ್ಕೊಳ್ಳಿ.
ನಮ್ ಮಗ ಜೀವನ ಪೂರ್ತಿ ಸಂತೋಷವಾಗಿರ್ಬೇಕು ಅಂದ್ರೆ ನಾವ್ ಏನ್ ಮಾಡಕ್ಕೂ ತಯಾರಾಗಿರ್ಬೇಕು ರೀ. ಸ್ವಲ್ಪ ಯೋಚನೆ ಮಾಡಿ. ಅಜಯ್ ಅಜಯ್ ಮಗು ನಮ್ಮ ಮಗು.
ಏನ್ ಹೇಳ್ತಾ ಇದ್ದೀರಾ ನೀವು? ಇಂಥ ಒಂದ್ ಸಂಬಂಧ ಮಾತಾಡೋಕೆ ನಿಮ್ಗೆ ಹೇಗ್ ಧೈರ್ಯ ಬಂತು? ಹಾ, ನಾನು ಒಪ್ಕೋತೀನಿ, ನಾನು ಒಪ್ಕೋತೀನಿ, ನನ್ ಮಗಳು ಮಾಡಿದ್ದು ತಪ್ಪೇ. ಅದಕ್ಕೋಸ್ಕರ ಅವಳಿಗೆ ಇಷ್ಟು ದೊಡ್ಡ ಶಿಕ್ಷೆನ?
ಏನೇ Vani, please cool down. ಅಲ್ಲ, ಏನ್ ಮಾತಾಡ್ತಿದ್ಯಾ?
ಆಗಲ್ಲ, ನನ್ನನ್ ಬಿಡಿ, ನೀವು ಸ್ವಲ್ಪ ಸುಮ್ಮನೆ ರೀ.
ನನ್ನ ಮಾತು.
ಇಲ್ಲಿ ನೋಡಿ, ನಿಮ್ಗೋಸ್ಕರ, ನಿಮ್ ಮಗನ್ಗೋಸ್ಕರ ನಾನ್ ತುಂಬಾ ದುಃಖ ಪಡ್ತೀನಿ. ಆದ್ರೆ ನಾನು ಒಬ್ಳು ತಾಯಿ ತಾನೆ. ಇಂಥ ಒಂದ್ ಮದ್ವೆಗೆ ನಾನು ಹೇಗ್ ಒಪ್ಕೊಳ್ಳಿ? ನಮ್ಮ ಅಂಜಲಿ ಅವಳು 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 ಚಿಕ್ಕ ಹುಡುಗಿ, ಅವಳು ಇನ್ನೂ ಬಾಳ್ಬೇಕಾದವಳು. ಬೇಡ ರೀ, ಬೇಡ.
ವಾಣಿ, ಅಳ್ಬೇಡ ಅಳ್ಬೇಡ, ಸುಮ್ಮನೆ. Control yourself. Okay okay.
ನೀವು ಹೇಳೋದೆಲ್ಲ ನ್ಯಾಯನೇ. ನಡೆಯಕ್ಕಾಗದೇ ಇರೋ ಒಂದು ಕಾರ್ಯನ ನಡೆಸ್ಬೇಕು ಅಂತ ಒಂದು ಆಸೆ ಇಟ್ಕೊಂಡು ನಾವಿಲ್ಲಿಗೆ ಬಂದ್ವಿ. ನಿಮ್ಗಳ ಮನ್ಸಿಗೆ ನೋವು ಮಾಡಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಇಲ್ಲ, ನಮ್ಮನ್ನ ಕ್ಷಮಿಸ್ಬಿಡಿ.
ನಿಂತ್ಕೊಳ್ಳಿ ಪ್ಲೀಸ್, ದಯವಿಟ್ಟು ಹೋಗ್ಬೇಡಿ, ಪ್ಲೀಸ್ ಹೋಗ್ಬೇಡಿ.
ಅಂಜಲಿ,
ಅಮ್ಮ, ಅಮ್ಮ, ನನಗ್ ಬೇರೆ ಏನು ಬೇಡ ಅಮ್ಮ, ನನಗ್ ಅಜಯ್ ಬೇಕಮ್ಮ. ನಿನ್ನ ಆಶೀರ್ವಾದ ಮಾಡಿದ್ರೆ ಸಾಕಮ್ಮ.
ಅಂಜಲಿ, ನಾನು ಏನು ಅಂತ ನಿಂಗೆ ಆಶೀರ್ವಾದ ಮಾಡ್ಲಿ?
ಅಮ್ಮ,
ನಾಳೆ ಏನಾಗತ್ತೆ ಅಂತ ಗೊತ್ತಿದ್ದು ನಾನು ಏನು ಅಂತ ಆಶೀರ್ವಾದ ಮಾಡ್ಲಿ? ಏನು ಅಂದ್ರೆ ನೀವಾದ್ರೂ ಅರ್ಥ ಮಾಡಿಸಿ.
ಅಪ್ಪ, ಅಮ್ಮ, ಅಮ್ಮ ಪ್ಲೀಸ್, ಅಮ್ಮ, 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 ಅಮ್ಮ ಪ್ಲೀಸ್ ಅಮ್ಮ,
ಅಂಜಲಿ,
ವಾಣಿ,
ಅಮ್ಮ ನನ್ ಮಾತು ಕೇಳು ಅಮ್ಮ. ಅಪ್ಪ, ಅಪ್ಪ, ಅಮ್ಮನಿಗೆ ಹೇಳಮ್ಮ. ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ, ಅಪ್ಪ ಅಮ್ಮನಿಗೆ ಹೇಳಪ್ಪ.
ಸರಿ ಅಂಜಲಿ, ನಾನು ಮಾತಾಡ್ತೇನೆ ಇರು. Okay okay, come on come on come on come on Anjali, come on, cool down, come on come on, believe me.
ಅಪ್ಪ, ಅಪ್ಪ, ನನ್ಗೆ Ajay ಬೇಕಪ್ಪ.
ನಿಂತ್ಕೊಳ್ಳಿ, ಇರಪ್ಪ. ನನ್ನ ಮಗಳನ್ನ ನಿಮ್ಮ ಮನೆಗೆ ಯಾವಾಗ ಕರ್ಕೊಂಡು ಹೋಗ್ತೀರಾ?
ಅಪ್ಪ, ಲವ್ you ಅಪ್ಪ.
ಅಳ್ಬೇಡಮ್ಮ,
ಅಪ್ಪ.
ಅಳ್ಬೇಡ.
<laughs> You are really something. ಹೇಳಿದ್ದನ್ನ ಮಾಡಿ ತೋರಿಸೇ ಬಿಟ್ಟಲ್ಲ. ಸರಿ, ಅಪ್ಪ ಅಮ್ಮನಿಗೆ ಹೇಗೆ ಸಮಾಧಾನ ಮಾಡ್ದೆ?
ಗೊತ್ತಿಲ್ಲ, ನನ್ನ ಹತ್ರ ಏನೋ ಮ್ಯಾಜಿಕ್ ಇದೆ ಅಂತ ಎಲ್ರೂ ಹೇಳ್ತಾರೆ. ನಾನ್ ಮಾಡೋ ಮ್ಯಾಜಿಕಲ್ಲಿ ನಾನ್ ಏನೇ ಹೇಳಿದ್ರೂ ಎಲ್ರೂ ಮಾಡ್ತಾರೆ.
ಹಾಗ ಹಾಗಿದ್ರೆ ದೇವ್ರಿಗೂ ಸ್ವಲ್ಪ ಮ್ಯಾಜಿಕ್ ಮಾಡು, ಸ್ವಲ್ಪ ದಿನ ಜಾಸ್ತಿ ಸಿಗ್ಲಿ.
ಅಜಯ್, ಮನ್ಸಲ್ಲಿರೋ ಸತ್ಯನ ಹೇಳೋಕೆ ಯಾಕೆ ಹೆದರ್ತ್ಯಾ?
<laughs> ಯಾವಾಗ್ಲೂ ನಿಜಾನೇ ಮಾತಾಡ್ತೀಯಾ?
ಯಾವಾಗ್ಲೂ.
ಯಾವತ್ತೂ ಸುಳ್ಳು ಹೇಳೇ ಇಲ್ವಾ?
ಆ ಹೇಳಿಲ್ಲ.
ಒಂದ್ಸಲನೂ ಕೂಡ ಸುಳ್ಳು ಹೇಳೇ ಇಲ್ವಾ?
ಒಂದ್ಸಲನೂ ಕೂಡ. ಒಂದೇ ಒಂದ್ಸಲ ಸುಳ್ಳು ಹೇಳಿ ಅಮ್ಮನ ಹತ್ರ ಸಿಕ್ಕಾಕೊಂಡಿದ್ದೆ. ಸರ್ಯಾಗಿ ಓಡ್ತಿದ್ಲು.
<laughs> ನೀನ್ ನನ್ನ ಹತ್ರ ಸುಳ್ಳು ಹೇಳಿ ಸಿಕ್ಕಾಕೊಂಡ್ರೆ ನಾನು ಹೊಡೆದ್ಬಿಡ್ತೀನಿ.
ನಾನ್ ನಿನ್ ಕೈಲಿ ಸಿಕ್ಕಾಕೊಳ್ಳಲ್ಲ, ನಾನದಕ್ಕೆ ತಯಾರಾಗೇ ಬಂದಿದ್ದೀನಿ.
ಸುಳ್ಳು ಹೇಳೋದಕ್ಕ?
ಹ್ಮ್, ಸತ್ಯ.